ನಮಸ್ಕಾರ ವೀಕ್ಷಕರೇ, ದಿನದ ಎಲ್ಲ ಪ್ರಮುಖ ಸುದ್ದಿಗಳನ್ನು ನಿಮಗೆ ತಲುಪಿಸೋ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ BG ಪ್ಲಸ್ PAKKA SUDDI ವಾಹಿನಿ ವರದಿಗಾರ ಸಂಗಮೇಶ್ ಮುಷಿಗೇರಿ. ನಾಡಿನಾದ್ಯಂತ ಗಣೇಶ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಈ ನಡುವೆ ಕುಷ್ಟಗಿ ತಾಲೂಕಿನ ಹನುಮಸಾಗರ ಗ್ರಾಮದಲ್ಲಿ ಹಿಂದೂ ಮುಸ್ಲಿಮರು ಸೇರಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಭಾವೈಕ್ಯತೆ ಸಂದೇಶ ಸಾರಿದ್ದಾರೆ. ಮುಸ್ಲಿಮರೇ ಹೆಚ್ಚು ವಾಸ ಮಾಡುವ ಈ ಗ್ರಾಮದ ನಾಲ್ಕನೇ ವಾರ್ಡಿನ ಮಸೀದಿ ಆವರಣದಲ್ಲಿ ಹಿಂದೂ ಮುಸ್ಲಿಮರು ಸೇರಿಕೊಂಡು ಕಳೆದ ಮೂರು ವರ್ಷಗಳಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿಕೊಂಡು ಬರುತ್ತಿದ್ದಾರೆ. ಐದು ದಿನಗಳವರೆಗೆ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಲು ಉದ್ದೇಶಿಸಿರುವ ಇಲ್ಲಿನ ಹಿಂದೂ ಮುಸ್ಲಿಂ ಸಹೋದರರು ನಿತ್ಯ ಬೆನಕನಿಗೆ ಎರಡು ಹೊತ್ತು ಭಕ್ತಿ ಶ್ರದ್ಧೆಯಿಂದ ಪೂಜೆ ಸಲ್ಲಿಸುತ್ತಿದ್ದಾರೆ. ಜೊತೆಗೆ ಮೂರ್ತಿ ದರ್ಶನಕ್ಕಾಗಿ ಬರುವ ಭಕ್ತರ ಭಾವನೆಯಲ್ಲಿ ಎಲ್ಲ ದೇವರುಗಳ ಸಂದೇಶ ಒಂದೇ ಆಗಿದೆ ಎಂದು ಭ್ರಾತೃತ್ವ ಬೆಸೆಯುತ್ತಿರುವುದು ವಿಶೇಷ. ಹಿಂದೂ ಮತ್ತು ಮುಸ್ಲಿಂ ಹಬ್ಬಗಳನ್ನು ಒಗ್ಗಟ್ಟು, ಪ್ರೀತಿ, ಸಹಕಾರದಿಂದಲೇ ಆಚರಣೆ ಮಾಡಿಕೊಂಡು ಬರುತ್ತಿದ್ದೇವೆ ಎನ್ನುವ ಇಲ್ಲಿನ ಎರಡೂ ಧರ್ಮೀಯರು ಕೂಡಿ ಬಾಳುವ ನಡೆ ಮೈಗೂಡಿಸಿಕೊಂಡಿದ್ದಾರೆ. ಅಲ್ಲದೆ ಇಡೀ ನಾಡಿಗೆ ಸಂದೇಶ ಸಾರಿದ್ದಾರೆ. ಈ ಕುರಿತು ಹಿಂದೂ ಹಾಗೂ ಮುಸ್ಲಿಂ ಸಹೋದರರು ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದು ಹೀಗೆ.
ಹನುಮಸಾಗರ ಗ್ರಾಮದ ವಾರ್ಡ್ ನಂಬರ್ ನಾಲ್ಕರಲ್ಲಿ ಇಲ್ಲಿಯ ಗ್ರಾಮ ಪಂಚಾಯತಿಯರ ಗ್ರಾಮ ಪಂಚಾಯತಿ ಸದಸ್ಯರ ಸಹಯೋಗದಲ್ಲಿ ಹಿಂದೂ ಮತ್ತು ಮುಸ್ಲಿಂ ಎಲ್ಲ ಸಹೋದರರು ಪ್ರತಿ ವರ್ಷವೂ ಐದು ದಿನಗಳ ಪೂಜೆ ದಿನಾಲೂ ಸಂಪ್ರದಾಯದ ಸಂಪ್ರದಾಯದಂತೆ ಎರಡು ಹೊತ್ತಿನ ಪೂಜೆಯೊಂದಿಗೆ ಐದು ದಿನಗಳ ಗಣಪತಿ ಪೂಜೆ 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 ಪ್ರಾರಂಭಗೊಂಡು ಐದು ದಿನಗಳ ನಂತರ ವಿಸರ್ಜನೆ ಮಾಡುತ್ತಾರೆ. ಇಲ್ಲಿ ಎಲ್ಲ ಹಿಂದೂ ಮತ್ತು ಮುಸ್ಲಿಂ ಸಹೋದರರು ಜೊತೆಗೂಡಿಕೊಂಡು ಈ ಹಬ್ಬವನ್ನು, ಗಣೇಶ ಚತುರ್ಥಿಯನ್ನು ಆಚರಣೆ ಮಾಡುವಂಥ ಸಂಪ್ರದಾಯ ಈ ಕಳೆದ ಮೂರು ವರ್ಷದಿಂದ ಇಲ್ಲಿ ಪ್ರಾರಂಭವಾಗಿರುತ್ತದೆ.
ನಮಸ್ಕಾರ. ಹನುಮಸಾಗರ ಈ ನಾಲ್ಕನೇ ವಾರ್ಡ್ನಲ್ಲಿ ಈ ಯುವಕ ಸಮಾವೇಶ, ಯುವಕರು ಒಂದು ಗಣಪತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೊಂದು ವಿಶೇಷಕತೆ ಅಂದರೆ ಇಲ್ಲಿ ಎಲ್ಲ ಸಮಾಜದ ಗುರು ಹಿರಿಯರು, ಹಿಂದೂ ಮುಸ್ಲಿಂ ಎಲ್ಲ ಜನಾಂಗದವರು ಕೂಡಿ ಇದೊಂದು ಹನುಮಸಾಗರಕ್ಕೆ ಮತ್ತು ನಮ್ಮ ಕುಷ್ಟಗಿ ತಾಲೂಕು ಮಟ್ಟಕ್ಕೆ ಮತ್ತು ಕರ್ನಾಟಕ ಕೊಪ್ಪಳಕ್ಕೆ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ಸಂದೇಶ. ಎಲ್ಲರೂ ಒಂದು, ಎಲ್ಲರ ಭಾವನೆಗಳು ಒಂದು, ಎಲ್ಲ ದೇವರು ಒಂದೇ ಮತ್ತು ಎಲ್ಲರ ಆ, ಮಾರ್ಗದರ್ಶನವು ಆ ದೇವರ ಹತ್ರ ಒಂದೇ ಇರುತ್ತೆ. ದೇವರಿಗೆ ಯಾವುದೇ ಜಾತಿ ಭೇದ ಇರೋದಿಲ್ಲ. ಎಲ್ಲರೂ ಭಾವೈಕ್ಯತೆಯಿಂದ ಈ ಹಬ್ಬವನ್ನು, ನಮ್ಮ ಈ ಮುಸ್ಲಿಂ ಹಬ್ಬವನ್ನು ಅವರು, ಅವರ ಹಬ್ಬವನ್ನು ಹಿಂದೂ ಅವರು ಇದನ್ನು ಗೌರವಯುತವಾಗಿ ಪ್ರೀತಿ ವಾತ್ಸಲ್ಯದಿಂದ ನಡೆಸಬೇಕಾಗಿ ತೋರ್ಸೋಕೆ ಈ ಸೌಹಾರ್ದಯುತವಾದ ಒಂದು ಸಂದೇಶ ನೀಡಲು ಇಲ್ಲಿಯ ಈ ವಾರ್ಡಿನ ಜನ ಮತ್ತು ಈ ವಾರ್ಡಿನ ಯುವಕರು ಮತ್ತು ಮಹಿಳೆಯರು, ವಿಶೇಷವಾಗಿ ಹಿಂದೂ ಮತ್ತು ಮುಸ್ಲಿಂ ಎರಡೂ ಯುವಕರು, ಇಬ್- ಎರಡೂ ಗುಂಪಿನ ಯುವಕರು ಕೂಡಿ ಇದು ಸಂಭ್ರಮಾಚರಣವಾಗಿ ಅದ್ಧೂರಿಯಾಗಿ ಹನುಮಸಾಗರಲ್ಲಿ ಅತಿ ದೊಡ್ಡ ಆ, ಸಂದೇಶವನ್ನು ನೀಡಲು ಹೊರಟಿರುವ ಈ ಯುವಕ ಮಂಡಳಿಗೆ ನಾವು ಹಾಗೂ ಈ ಗ್ರಾಮ ಪಂಚಾಯತಿಯ ಮ- ಸದಸ್ಯರು, ಊರಿನ ಹಿರಿಯರು, ಎಲ್ಲ ಸಮಾಜದ ಮುಖಂಡರ ವತಿಯಿಂದ ಇವರಿಗೆ ಅಭಿನಂದನೆ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸೋಕ್ಕೆ ಭಾಳ ಇಷ್ಟಪಡ್ತೀವಿ. ಮತ್ತು ಇದೇ ಥರ ಈ ಇವರ ಸ್ವಚ್ಛ ಹಾಲಿನಂಥ ಮನಸ್ಸು ಹನುಮಸಾಗರ ಮತ್ತು ಇಡೀ ತಾಲೂಕಿನಲ್ಲಿ ಹಬ್ಬಬೇಕಾಗಿ ನಾ ಈ ಮುಖಾಂತರ ನಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಧನ್ಯವಾದಗಳು.
ಸುದ್ದಿ ಇಷ್ಟವಾದಲ್ಲಿ ಲೈಕ್ ಬಟನ್ ಪ್ರೆಸ್ ಮಾಡಿ. ನಮ್ಮ ವಾಹಿನಿಯಿಂದ ನಿತ್ಯ ಪ್ರಸಾರವಾಗುವ ಸುದ್ದಿಗಳ ಮಾಹಿತಿ ತಿಳಿಯಲು ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಒತ್ತಿ.